ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ ಕೆಲವೇ ಸಮಯದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ Pandit Shri Rudreshwara Bhat, seven six seven six double one two five six zero, ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ.
ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್. ಈ ಕತೆ ನನ್ನ ಹಳ್ಳಿ ಬದುಕಿನಲ್ಲಿ ನಡೆದ ಆಕಸ್ಮಿಕ ಪ್ರೀತಿ. ಅದು ನನ್ನ ಚಿಕ್ಕಮ್ಮನೊಂದಿಗೆ ಹುಟ್ಟಿದ ತೀವ್ರ ಬಾಂಧವ್ಯದ ನೆನಪು. ಯಾವುದು ಸರಿ ಯಾವುದು ತಪ್ಪು ಅನ್ನೋ ಸೀಮೆ ದಾಟಿದ ಕತೆ ಇದು. ಮಲೆನಾಡಿನ ಹಳ್ಳಿಯ ಸೊಬಗು ಕಣ್ಣಿಗೆ ಕಟ್ಟುವಂತಿತ್ತು. ನಾನು ಹರೀಶ್, ಊರಿನಿಂದ ದೂರ ಓದಿ ಬೆಳೆದವನು. ರಜೆ ಸಿಕ್ಕಿತೆಂದು ತಾತನ ಮನೆಗೆ ಬಂದಿದ್ದೆ. ಊರಿನ ವಾತಾವರಣ ನನ್ನನ್ನು ಯಾವಾಗಲೂ ಆಕರ್ಷಿಸುತ್ತದೆ. ದೊಡ್ಡದಾದ ಅಂಗಳ, ಸುತ್ತಲೂ ಹಸಿರಿನ ಗಿಡಮರಗಳು, ಹರಿಯುವ ತೊರೆ, ಎಲ್ಲವೂ ಒಂದು ರೀತಿಯ ನೆಮ್ಮದಿಯನ್ನು ನೀಡುತ್ತಿದ್ದವು. ತಾತನ ಮನೆಯೆಂದರೆ ಅಚ್ಚುಮೆಚ್ಚು. ಆದರೆ ಈ ಬಾರಿ ಅಲ್ಲಿಗೆ ಹೋಗಲು ಇನ್ನೊಂದು ಕಾರಣವಿತ್ತು. ನನ್ನ ಚಿಕ್ಕಮ್ಮ ಸರೋಜ. ಅವಳನ್ನು ನಾನು ಚಿಕ್ಕಂದಿನಿಂದಲೂ ನೋಡಿದ್ದೇನೆ. ಆದರೆ ಈ ಬಾರಿ ಅವಳಲ್ಲಿ ಏನೋ ಬದಲಾವಣೆ ಕಂಡಂತೆ ಭಾಸವಾಯಿತು. ಮನೆಯ ಬಾಗಿಲು ತಟ್ಟಿದೆ. ಸರೋಜ ಚಿಕ್ಕಮ್ಮ ಬಾಗಿಲು ತೆರೆದಳು. ಬಾ ಹರೀಶ್, ಎಷ್ಟು ದಿನಗಳಾದ ಮೇಲೆ ಬಂದಿದ್ದೀಯಾ ಎನ್ನುತ್ತಾ ಪ್ರೀತಿಯಿಂದ ಒಳಗೆ ಕರೆದಳು. ಅವಳ ಕಣ್ಣುಗಳಲ್ಲಿ ಎಂದೂ ಕಾಣದಂತಹ ಒಂದು ಬಗೆಯ ಕತ್ತಲೆ ಆವರಿಸಿಕೊಂಡಿತ್ತು. ನಗುವಿನಲ್ಲಿ ಏನೋ ಮುಚ್ಚಿಟ್ಟ ನೋವಿನ ಛಾಯೆ ಇತ್ತು. ಚಿಕ್ಕಮ್ಮ, ಚೆನ್ನಾಗಿದ್ದೀರಾ ಎಂದು ಕೇಳಿದೆ. ಹೂನ್, ಚೆನ್ನಾಗಿದ್ದೇನೆ. ನೀನು ಓದಿದ್ದು ಆಯಿತಲ್ಲವೇ? ಕೆಲಸ ಏನು ಮಾಡುತ್ತಿದ್ದೀಯಾ ಎಂದು ವಿಚಾರಿಸಿದಳು. ನಾನು ಕುಳಿತೆ. ಚಿಕ್ಕಮ್ಮ ಟೀ ತಂದಿತ್ತಳು. ಅವಳ ಕೈತುತ್ತು ತಿನ್ನುವುದೆಂದರೆ ನನಗೆ ಅಚ್ಚುಮೆಚ್ಚು. ಅವಳ ಅಡುಗೆಯಲ್ಲಿ ಒಂದು ರೀತಿಯ ಪ್ರೀತಿಯಿರುತ್ತಿತ್ತು. ಮನೆಯೆಲ್ಲ ಅವಳ ಪಾದದ ಸಪ್ಪಳದಿಂದ ತುಂಬಿರುತ್ತಿತ್ತು. ಅವಳು ಅಡುಗೆ ಮಾಡುವಾಗ ಮನೆಯೆಲ್ಲ ಸಾಂಬಾರು ಮತ್ತು ಮಸಾಲೆಗಳ ಸುವಾಸನೆಯಿಂದ ತುಂಬಿರುತ್ತಿತ್ತು. ಚಿಕ್ಕಮ್ಮ, ನಿಮ್ಮ ಕೈ ರುಚಿ ಮಾತ್ರ ಬದಲೇ ಇಲ್ಲ ಎಂದು ಹೇಳಿದೆ. ಅವಳು ಮುಗುಳು ನಕ್ಕಳು. ನೀನು ಚಿಕ್ಕವನಿದ್ದಾಗಲೂ ಇದೇ ಮಾತನ್ನು ಹೇಳುತ್ತಿದ್ದೆಯೇ ಎಂದಳು. ಮಾತು ಮುಂದುವರೆಯಿತು. ನಾನು ನನ್ನ ಓದಿನ ಬಗ್ಗೆ, ಕೆಲಸದ ಬಗ್ಗೆ ಹೇಳಿದೆ. ಅವಳು ಮನೆಯ ಬಗ್ಗೆ, ತಾತನ ಆರೋಗ್ಯದ ಬಗ್ಗೆ ವಿಚಾರಿಸಿದಳು. ಆದರೆ ಅವಳ ಕಣ್ಣುಗಳು ಮಾತ್ರ ಎಲ್ಲೋ ಕಳೆದು ಹೋಗಿದ್ದವು. ಅವಳ ಮನಸ್ಸಿನಲ್ಲಿ ಏನೋ ಕೊರಗಿದೆ ಎಂದು ನನಗೆ ಅನ್ನಿಸಿತು. ಚಿಕ್ಕಮ್ಮ, ನಿಮ್ಮನ್ನು ನಾನು ಎಷ್ಟೋ ಬಾರಿ ನೋಡಿದ್ದೇನೆ. ಆದರೆ ಇವತ್ತು ನೀವು ಬೇರೆಯಾಗಿ ಕಾಣುತ್ತಿದ್ದೀರಿ. ಏನಾದರೂ ತೊಂದರೆ ಇದೆಯೇ ಎಂದು ನೇರವಾಗಿ ಕೇಳಿದೆ. ಅವಳು ಒಂದು ಕ್ಷಣ ನನ್ನ ಕಡೆಗೆ ನೋಡಿದಳು. ಆ ನೋಟದಲ್ಲಿ ಆಶ್ಚರ್ಯವಿತ್ತು, ಆತಂಕವಿತ್ತು ಮತ್ತು ಏನೋ ಹೇಳಲಾಗದ ದುಃಖವಿತ್ತು. ಏನಿಲ್ಲ ಹರೀಶ್, ನೀನು ಸುಮ್ಮನೆ ಹಾಗೆ ಅಂದುಕೊಂಡಿದ್ದೀಯಾ ಎಂದು ಮಾತು ಬದಲಾಯಿಸಿದಳು. ಆದರೆ ನನಗೆ ಗೊತ್ತು ಅವಳು ಏನನ್ನೂ ಮುಚ್ಚಿಡುತ್ತಿದ್ದಾಳೆ. ಅವಳ ಕಣ್ಣುಗಳು ಸುಳ್ಳು ಹೇಳಲಾರವು.
ಮಳೆ ಜೋರಾಗಿ ಸುರಿಯುತ್ತಿತ್ತು. ಮಲೆನಾಡಿನಲ್ಲಿ ಮಳೆಗಾಲವೆಂದರೆ ಒಂದು ಹಬ್ಬದಂತೆ. ಆದರೆ ಆ ಮಳೆ ನನ್ನ ಚಿಕ್ಕಮ್ಮನ ಮನಸ್ಸಿನ ನೋವನ್ನು ಹೆಚ್ಚಿಸಿದಂತಾಯಿತು. ನಾನು ಮಳೆಯಲ್ಲಿ ನೆನೆದು ಒಳಗೆ ಬಂದೆ. ಚಿಕ್ಕಮ್ಮ ಟವೆಲ್ ತಂದುಕೊಟ್ಟಳು. ನೆನೆಯಬೇಡ ಹರೀಶ್, ಆರೋಗ್ಯ ಕೆಡುತ್ತದೆ ಎಂದು ಹೇಳಿದಳು. ಚಿಕ್ಕಮ್ಮ, ನಿಮ್ಮ ಆರೋಗ್ಯ ಹೇಗಿದೆ ಎಂದು ಕೇಳಿದೆ. ಅವಳು ಒಂದು ನಿಮಿಷ ಸುಮ್ಮನಿದ್ದು ನಂತರ ಹೇಳಿದಳು, ನಿಮ್ಮ ಚಿಕ್ಕಪ್ಪ ಕಳೆದ ಎರಡು ವರ್ಷಗಳಿಂದ ವಾಪಸ್ ಬಂದಿಲ್ಲ. ಅವಳ ಮಾತುಗಳಲ್ಲಿ ಮಧುರತೆಯ ಜೊತೆಗೆ ಒಂಟಿತನ ಎದ್ದು ಕಾಣುತ್ತಿತ್ತು. ಅವಳು ತನ್ನ ಗಂಡನನ್ನು ಎಷ್ಟು ಪ್ರೀತಿಸುತ್ತಾಳೆ ಎಂದು ನನಗೆ ಅರ್ಥವಾಯಿತು. ಅವರು ದೂರ ಇದ್ದರೂ ಅವಳ ಮನಸ್ಸು ಅವರ ನೆನಪುಗಳಲ್ಲಿಯೇ ಮುಳುಗಿತು. ನಾನು ಅವಳ ನೋವನ್ನು ಅರ್ಥಮಾಡಿಕೊಂಡೆ. ಆದರೆ ಅದನ್ನು ಹೇಗೆ ವ್ಯಕ್ತಪಡಿಸಬೇಕೆಂದು ತಿಳಿಯಲಿಲ್ಲ. ಅವಳು ಒದ್ದೆಯಾದ ಸೀರೆಯನ್ನು ಹಾಕಿಕೊಂಡಿದ್ದಳು. ಆ ಸೀರೆಯು ಅವಳ ದೇಹದ ಆಕಾರವನ್ನು ಎದ್ದು ಕಾಣುವಂತೆ ಮಾಡಿತ್ತು. ನಾನು ಅವಳನ್ನು ನೋಡುತ್ತಿದ್ದಾಗ ನನ್ನ ಮನಸ್ಸಿನಲ್ಲಿ ಏನೋ ಸಂಚಲನ ಉಂಟಾಯಿತು. ನಾನು ಟೀ ತೆಗೆದುಕೊಳ್ಳಲು ಅಡುಗೆ ಮನೆಗೆ ಹೋದೆ. ಅವಳು ನನ್ನ ಹಿಂದೆ ಬಂದಳು. ನಾನು ಟೀ ಕಪ್ ತೆಗೆದುಕೊಂಡು ತಿರುಗುವಾಗ ಅವಳ ಬೆನ್ನು ನನಗೆ ತಾಗಿತು. ಅವಳ ಕೂದಲಿನ ಪರಿಮಳ ನನ್ನನ್ನು ಆವರಿಸಿತು. ನನ್ನ ದೇಹದಲ್ಲಿ ಒಂದು ರೀತಿಯ ಕಂಪನ ಉಂಟಾಯಿತು. ನಾನು ತಕ್ಷಣವೇ ದೂರ ಸರಿದೆ. ಆದರೆ ನನ್ನ ಮನಸ್ಸು ಮಾತ್ರ ಅವಳಲ್ಲೇ ನೆಟ್ಟಿತ್ತು. ಚಿಕ್ಕಮ್ಮ ನನ್ನ ಕಡೆಗೆ ನೋಡಿದಳು. ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ಪ್ರಶ್ನೆ ಇತ್ತು. ಹರೀಶ್, ನೀನು ನನಗೆ ಅತ್ತಿಗೆಯ ಮಗನಂತೆ ಅಲ್ಲವೇ? ಆದರೆ ನೀನು ನನ್ನನ್ನು ಬೇರೆಯೇ ದೃಷ್ಟಿಯಿಂದ ನೋಡುತ್ತಿದ್ದೀಯಾ ಎಂದು ಕೇಳಿದಳು. ನಾನು ಅವಳ ಮಾತಿಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ನಾನು ಅವಳನ್ನು ಗೌರವಿಸುತ್ತೇನೆ, ಪ್ರೀತಿಸುತ್ತೇನೆ. ಆದರೆ ನನ್ನ ಮನಸ್ಸಿನಲ್ಲಿ ಅವಳ ಬಗ್ಗೆ ಬೇರೆ ರೀತಿಯ ಭಾವನೆಗಳು ಹುಟ್ಟಿಕೊಂಡಿವೆ ಎಂದು ಹೇಗೆ ಹೇಳಲಿ? ನಾನು ತಬ್ಬಿಬ್ಬಾದೆ. ನನ್ನ ತಲೆಯಲ್ಲಿ ಸಾವಿರಾರು ಪ್ರಶ್ನೆಗಳು ಮೂಡಿದವು. ನಾನು ಏನು ಮಾಡಬೇಕು? ಈ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕು? ದಿನಗಳು ಉರುಳಿದವು. ನಾನು ಚಿಕ್ಕಮ್ಮನೊಂದಿಗೆ ಹೆಚ್ಚು ಬೆರೆಯಲು ಪ್ರಾರಂಭಿಸಿದೆ. ಊರಿನ ಬಗ್ಗೆ, ನನ್ನ ಬಾಲ್ಯದ ಬಗ್ಗೆ, ನನ್ನ ಕನಸುಗಳ ಬಗ್ಗೆ ಮಾತನಾಡುತ್ತಿದ್ದೆ. ಅವಳು ಸಹ ನನ್ನೊಂದಿಗೆ ತನ್ನ ಕಷ್ಟಗಳನ್ನು, ತನ್ನ ಆಸೆಗಳನ್ನು ಹಂಚಿಕೊಳ್ಳುತ್ತಿದ್ದಳು. ರಾತ್ರಿಯ ಊಟದ ನಂತರ ನಾವು ಅಂಗಳದಲ್ಲಿ ಕುಳಿತು ಚಂದ್ರನ ಬೆಳಕಿನಲ್ಲಿ ಮಾತನಾಡುತ್ತಿದ್ದೆವು. ಆ ಸಮಯದಲ್ಲಿ ನಾವು ಇಬ್ಬರೂ ನಮ್ಮ ನೋವುಗಳನ್ನು ಮರೆತು ಒಂದಾಗುತ್ತಿದ್ದೆವು. ಒಂದು ದಿನ ರಾತ್ರಿ ಚಿಕ್ಕಮ್ಮ ನನ್ನ ತೋಳಿಗೆ ತಲೆ ಇಟ್ಟು ಮಲಗಿದಳು. ನಾನು ನಿಧಾನವಾಗಿ ಅವಳ ತಲೆಯನ್ನು ಸವರಿದೆ. ಅವಳ ಉಸಿರಾಟದ ಬಿಸಿ ನನ್ನ ಚರ್ಮಕ್ಕೆ ತಗುಲಿತು. ನನ್ನ ದೇಹದಲ್ಲಿ ಮತ್ತೆ ಕಂಪನ ಉಂಟಾಯಿತು. ನಾವು ಇಬ್ಬರೂ ಮೌನವಾಗಿದ್ದೆವು. ಆದರೆ ನಮ್ಮ ಮೌನದಲ್ಲಿ ಸಾವಿರಾರು ಮಾತುಗಳಿದ್ದವು. ನಮ್ಮ ಕಣ್ಣುಗಳು ಪರಸ್ಪರ ಮಾತನಾಡುತ್ತಿದ್ದವು. ನಮ್ಮ ಹೃದಯಗಳು ಒಂದೇ ಲಯದಲ್ಲಿ ಬಡಿದುಕೊಳ್ಳುತ್ತಿದ್ದವು. ನಾನು ಅವಳ ಕೈಯನ್ನು ಹಿಡಿದುಕೊಂಡೆ. ಅವಳು ನನ್ನ ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡಳು. ಅವಳ ಕೈ ಬೆಚ್ಚಗಿತ್ತು. ಅವಳ ಸ್ಪರ್ಶ ನನ್ನ ದೇಹಕ್ಕೆ ಹೊಸ ಚೈತನ್ಯ ನೀಡಿತು.
ನಾನು ಅವಳ ಕಿವಿಯ ಬಳಿ ಹೋದೆ. ಚಿಕ್ಕಮ್ಮ, ನಾನು ನಿಮ್ಮನ್ನು ತಪ್ಪು ದೃಷ್ಟಿಯಿಂದ ನೋಡುತ್ತಿಲ್ಲ, ಆದರೆ ನಿಮ್ಮ ಹತ್ತಿರ ಬಂದಾಗ ನನ್ನ ಹೃದಯ ಬೇರೆಯೇ ರೀತಿ ಮಾತನಾಡುತ್ತಿದೆ ಎಂದು ಹೇಳಿದೆ. ಅವಳು ನನ್ನ ಮಾತಿಗೆ ಏನೂ ಹೇಳಲಿಲ್ಲ, ಆದರೆ ಅವಳ ಕಣ್ಣುಗಳು ನನ್ನನ್ನು ಅರ್ಥ ಮಾಡಿಕೊಂಡಿವೆ ಎಂದು ನನಗೆ ಅನ್ನಿಸಿತು. ನಾನು ಅವಳನ್ನು ಬಿಗಿಯಾಗಿ ತಬ್ಬಿಕೊಂಡೆ. ಅವಳು ಸಹ ನನ್ನನ್ನು ಪ್ರೀತಿಯಿಂದ ತಬ್ಬಿಕೊಂಡಳು. ಆ ತಬ್ಬುವಿಕೆಯಲ್ಲಿ ನಮ್ಮಿಬ್ಬರ ಪ್ರೀತಿ, ವಿಶ್ವಾಸ ಮತ್ತು ಕಾಳಜಿ ಎದ್ದು ಕಾಣುತ್ತಿತ್ತು. ಅಧ್ಯಾಯ ನಾಲ್ಕು: ಹದ ಮೀರಿದ ಪ್ರೀತಿ, ಸದ್ದಿಲ್ಲದ ಸಂಬಂಧ. ಒಂದು ರಾತ್ರಿ ನಾವು ಇಬ್ಬರೂ ನಮ್ಮ ಭಾವನೆಗಳನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ನಮ್ಮ ಮನಸ್ಸುಗಳು ಒಂದಾದವು. ನಮ್ಮ ದೇಹಗಳು ಒಂದಾದವು. ನಮ್ಮ ಪ್ರೀತಿ ಸಮಾಜಕ್ಕೆ ವಿರುದ್ಧವಾಗಿತ್ತು. ಆದರೆ ನಮ್ಮ ಹೃದಯದಲ್ಲಿ ನಿಜವಿತ್ತು. ನಾವು ಒಬ್ಬರಿಗೊಬ್ಬರು ಆಸರೆಯಾದೆವು. ನಮ್ಮ ಒಂಟಿತನವನ್ನು ದೂರ ಮಾಡಿದೆವು. ಆ ರಾತ್ರಿ ಹಳೆಯ ಮನೆಯಲ್ಲಿ ಚಂದ್ರನ ಬೆಳಕಿನಲ್ಲಿ ನಮ್ಮ ಪ್ರೀತಿ ಒಂದು ಹೊಸ ರೂಪವನ್ನು ಪಡೆಯಿತು. ಚಿಕ್ಕಮ್ಮನ ಬೆರಳು ನನ್ನ ಎದೆಯ ಮೇಲೆ ಓಡಾಡುತ್ತಿದ್ದಂತೆ ನನ್ನ ದೇಹದಲ್ಲಿ ವಿದ್ಯುತ್ ಸಂಚಾರವಾದಂತೆ ಭಾಸವಾಯಿತು. ನಾನು ಅವಳನ್ನು ಪ್ರೀತಿಸುತ್ತೇನೆ. ಅವಳು ನನ್ನನ್ನು ಪ್ರೀತಿಸುತ್ತಾಳೆ. ನಮ್ಮ ಪ್ರೀತಿ ಶಾಶ್ವತ. ಇಂದು ನಾನು ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಆದರೆ ಪ್ರತಿ ಬಾರಿ ನಾನು ಹಳ್ಳಿಗೆ ಬಂದಾಗ ಚಿಕ್ಕಮ್ಮನ ಮನೆಯ ಬಾಗಿಲ ಬಳಿ ನಿಲ್ಲುತ್ತೇನೆ. ಅವಳ ನೋಟವನ್ನೊಮ್ಮೆ ನೋಡುತ್ತೇನೆ. ಅವಳ ನಗುವಿಗಾಗಿ ಕಾಯುತ್ತೇನೆ. ನಮ್ಮ ಪ್ರೀತಿ ಸಮಾಜಕ್ಕೆ ಒಪ್ಪಿಗೆಯಾಗದಿದ್ದರೂ ನಮ್ಮ ಹೃದಯದಲ್ಲಿ ಅದು ಸದಾ ಜೀವಂತವಾಗಿರುತ್ತದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತಾ? ಇಷ್ಟವಾದಲ್ಲಿ ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಪ್ರೀತಿ, ವಿಶ್ವಾಸ ಮತ್ತು ಭಾವನೆಗಳ ಕತೆಗಳಿಗಾಗಿ ನಮ್ಮೊಂದಿಗೆ ಇರಿಯ.